ಕಂದಾಯ ಇಲಾಖೆ ವತಿಯಿಂದ ಇ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ತಾಲೂಕು ಕಚೇರಿಯಲ್ಲಿ ಆಯೋಜಿಸಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು.
ಅದು ರೆಡಿ ಮಾಡಿ ಈಗ ಯಾವುದು?
ಸಬ್ಮಿಟ್.
ಯಾವುದು?
ಸರ್, ಇಲ್ಲಿ ಸಬ್ಮಿಟ್ ಆರೆಂಜ್ ಕಲರ್.
ಇದನ್ನು ಮುಟ್ಕೊಂಡ್ರಾ?
ರೈಟಾ?
ಹಾಂ.
ಓಪನ್ ಆಯ್ತಾ?
ಹುಷಾರಿಲ್ಲ ಸರ್.
ತಮ್ಮಯ್ಯವರು ಮಾತಾಡಿ.
ಕಂದಾಯ ಇಲಾಖೆ ವತಿಯಿಂದ ಇ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಸಾರ್ವಜನಿಕರು ಮತ್ತು ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು.
ಏನು ನಾವು ಆಧಾರ್ ಸೀಡಿಂಗ್ ಮಾಡ್ತೀವಿ. ಒಟ್ಟು ನಮ್ಮಲ್ಲಿ 9,11,000 ಓನರ್ಸ್ ಇದ್ದಾರೆ, RTC owners. 5.5 lakh RTC ಇದೆ. ಅದರಲ್ಲಿ ನಾವು ಆಧಾರ್ ಸೀಡಿಂಗ್ ಮಾಡುವಂಥ ಸಂದರ್ಭದಲ್ಲಿ 97,000 ಚಿಲ್ಲರೆ ಓನರ್ಸ್ ಪೌತಿ ಆಗಿರ್ತಾರೆ. ಅದು ಕಾರಣಾಂತರದಿಂದ ಹಲವಾರು ವರ್ಷಗಳಿಂದ ಇದೆ. ಈ ಪೌತಿ ಖಾತೆ ಆಗ್ತಾ ಇಲ್ಲ ಅನ್ನೋ ಅಹವಾಲುಗಳು ಎಲ್ಲ ತಾಲೂಕು ಆಫೀಸು, AC office, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅನೇಕ ಸಾರ್ವಜನಿಕರು ಬರ್ತಾರೆ. ಸೊ ಇದನ್ನ ತಡೆಗಟ್ಟಲಿಕ್ಕೆ ಪೂರ್ತಿ ತಂತ್ರಾಂಶದ ಮೂಲಕನೇ ಮಾಡಬೇಕು ಅಂತ, ಯಾಕಂದ್ರೆ ಎಲ್ಲರಿಗೂ ಆಧಾರ್ ಕಾರ್ಡ್ ಡೇಟಾ ಇರೋದ್ರಿಂದ ನಾವೀಗ ರಾಜ್ಯ ಮಟ್ಟದಲ್ಲಿ ಇದು ಭೂಮಿ ಮಾನಿಟರಿಂಗ್ ಸೆಲ್ ಇಂದ ಇದು ಸಿದ್ಧಪಡಿಸಲಾಗಿದೆ. ಸೊ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಇರುವಂತಹ ಸರ್ಕಲ್ಗಳಲ್ಲಿ 40 ಸರ್ಕಲ್, ಈಗ ನಮಗೆಲ್ಲ ತಿಳಿದಿರೋ ಹಾಗೆ ನೀವು ಎಲ್ಲ ಕವರ್ ಮಾಡಿದ್ದೀರಾ. ಎಲ್ಲ ತಾಲೂಕುಗಳಲ್ಲಿ ಮಾನ್ಯ ಶಾಸಕರುಗಳು ಏನೇನು VAಗಳಿಗೆ ಕ್ರೋಮ್ ಬುಕ್ ಕೊಡೋದ್ರೆ ಅದು 130 ವಿತರಣೆ ಆಗಿದೆ. ಯಾರ್ಯಾರ ಹತ್ರ ಕ್ರೋಮ್ ಬುಕ್ ಕೊಟ್ಟು ಟ್ರೈನಿಂಗ್ ಆಗಿದೆ, ಅಲ್ಲಿ 40 ಸರ್ಕಲ್ ಅಲ್ಲಿ ನಾವು ಇದನ್ನು ಪ್ರಾರಂಭ ಮಾಡ್ತಿದ್ದೀವಿ. ಯಾಕಂದ್ರೆ ಇದೇ ಸಂದರ್ಭದಲ್ಲಿ ನಾವು ಈಗ ದುರಸ್ತಿ ಪೋಡಿ ಆಂದೋಲನ ಸೈಮಲ್ಟೇನಿಯಸ್ ಆಗಿ ನಡೀತಾ ಇದೆ. ಕಂದಾಯ ಗ್ರಾಮನೂ ನಾವು ಹೊಸದಾಗಿ ಗುರುತಿಸಿದೀವಿ, ಅಂದಾಜು 300 ಚಿಲ್ಲರೆ. ಸೊ ಅಂತ ಯಾರ್ಯಾವ VA ಹತ್ರ ಇವೆರಡು ಕೆಲಸಗಳಿಲ್ವೋ ಅಂತ VAಗಳನ್ನ ನಾವು ಫಸ್ಟ್ ಫೇಸ್ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಅಟ್ಲೀಸ್ಟ್ ಪೌತಿ ಖಾತೆದು ಪ್ರಾರಂಭ ಮಾಡಿದ್ದೇವೆ. ಇದರಿಂದ ಹಲವಾರು ವರ್ಷದಿಂದ ಉದ್ದೇಶ ಇರೋದು, ಒಂದು RTCಲಿ ಒಂದು ಓನರ್ ಇರಬೇಕು, ಅವರು ಕರೆಂಟ್ ಪ್ರಸ್ತುತ ಬದುಕಿ ಅವರು ಲೀಗಲ್ ಏರ್ಸ್ ಇರಬೇಕು. ಯಾಕಂದ್ರೆ ಏನಾಗ್ತಿದೆ ಅಲ್ಲಿ ತುಂಬಾ ವಿತರಣೆಗಳು ನಾವು ಸವಲತ್ತುಗಳು ಸತ್ತಿರೋರ್ ಮೇಲೆ ಕೊಡ್ತಾ ಇದೀವಿ. ಸೊ ಕೇಂದ್ರ ಸರ್ಕಾರನೂ ಸಹಿತ ಇನ್ನು ಮುಂದೆ ಏನು ಫಾರ್ಮ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ, ಸ್ಪ್ರಿಂಕ್ಲರ್ ಇರ್ಬೋದು, ಲೋನ್ ಸಿಸ್ಟಮ್ಸ್ ಇರ್ಬೋದು, ಈ ಥರ ಆ ಥರ ಪೌತಿ ಆಗಿರೋರ ಹೆಸರಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಟ್ರ್ಯಾಕ್ ಮಾಡೋಕ್ಕಾಗ್ತಾ ಇಲ್ಲ ನಾವು. ಸೊ ಹಾಗಾಗಿ ಈ ಚಾಲನೆ ಇವತ್ತು ಪ್ರಾರಂಭ ಆಗಿದೆ.
ಹಂತ ಹಂತವಾಗಿ ನಾವು ಇನ್ನೊಂದೆರಡು ತಿಂಗಳಲ್ಲಿ ಪೂರ್ಣ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತೇವೆ. ಸೊ ಸರ್, ಇವತ್ತು ಇದಕ್ಕೆ ಮಾನ್ಯ ಸಚಿವರು ಹಾಗೂ ಶಾಸಕರು ಬಂದಿದ್ದಾರೆ. ಯಾಕಂದ್ರೆ ಪ್ರತಿ ಸರಿ ಸರ್ ಇಲ್ಲಿ ಬಂದಾಗ ಯಾವ್ದಾದ್ರು ಒಂದು ಡಿಜಿಟಲ್ ಕಾರ್ಯಕ್ರಮ ನಾವು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡ್ತೀವಿ ಸರ್. ಹಾಗಾಗಿ ಇನ್ನೊಂದು 6 ತಿಂಗಳಲ್ಲಿ ಇದನ್ನು ಒಂದು ಹಂತಕ್ಕೆ ನಾವು ಮುಕ್ತಾಯ ತರಲಿಕ್ಕೆ ಪ್ರಯತ್ನ ಅಂತೂ ಖಂಡಿತವಾಗೂ ಮಾಡ್ತೀವಿ. ತಮ್ಮ ಸಹಕಾರ 2 ವರ್ಷದಿಂದ ಎಲ್ಲರದ್ದು ಇದೆ. ಇದನ್ನು ಹೆಚ್ಚು ಪ್ರಚಾರ ಕೊಡಬೇಕು. ಮಾಧ್ಯಮ ಮಿತ್ರರೊಂದಿಗೆ ಪ್ರಚಾರ ಅಂದರೆ ಇದು ಪೂರ್ತಿ ಫ್ರೀ, ಯಾರು ಯಾವುದೇ ಹಣ ಕೊಡಬೇಕಾಗಿಲ್ಲ. ನಮ್ಮ 125 ಇರ್ಬೋದು, ಇದು ಪೋಡಿನೂ ಇರ್ಬೋದು, ಎಲ್ಲೂ ಹಣ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆ. ಸೊ ಹಾಗಾಗಿ ಯಾರು ರೈತರು ಇದರಲ್ಲಿ ಹಣ ಪಾವತಿಸುವ ಅವಶ್ಯಕತೆ ಇಲ್ಲ. ಅದು ನಾವೇ ಖುದ್ದು ವಿಎಗಳೇ ಮಾಡುವಂತಹ ಕೆಲಸ. ಸೊ ಇದರಿಂದ ತಾವು ಹೆಚ್ಚು ಸಹಕಾರ ಕೊಡ್ತಾ ಏನೇ ಇಶ್ಯೂಸ್ ಇದ್ರೂ ನಾವು ರಿಸಾಲ್ವ್ ಮಾಡ್ತೀವಿ. ಮಾನ್ಯ ಕಂದಾಯ ಸಚಿವರು ಇದ್ರ ಬಗ್ಗೆ ಬಹಳ ಆಸಕ್ತಿ ವಹಿಸಿದ್ದಾರೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಸಹಿತ ನಮಗೆ ಕಳೆದ 2 ವರ್ಷದಿಂದ ಏನೇನು ಸಪೋರ್ಟ್ ಬೇಕೋ ಅದನ್ನು ಸಹಿತ ಕೊಡ್ತಾ ಬಂದಿದ್ದಾರೆ. ಸೊ ಇದನ್ನ ನಾವು ತ್ವರಿತವಾಗಿ ಬೇರೆ ಏನು ಯೋಜನೆಗಳಿದೆ ಅದೇ ರೀತಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಮಾನ್ಯ ಸಚಿವರಿಗೂ ಶಾಸಕರಿಗೂ ಇಲ್ಲಿ ಆಹ್ವಾನಿಸ್ತಾ ನಾನು ಮಾತಾಡ್ತೀನಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ ಹಾಗೂ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.